Bantwal ಪುರಸಭಾ ವ್ಯಾಪ್ತಿಯ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಎರಡನೇ ಹಂತದ ಕಾಮಗಾರಿಗೆ ಅಡ್ಡಿಯಾದ ಸಮಸ್ಯೆ ಬಗೆಹರಿಸಿ ಕಾಮಗಾರಿಗೆ ವೇಗ ನೀಡಲು bantwala ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರು ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಅವರು ಶಾಸಕರ ಕಚೇರಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳನ್ನು ಕರೆದು ಬಿಸಿ ಮುಟ್ಟಿಸಿದ್ದಾರೆ.
ಚೆನ್ನಾಗಿ ಹೈವೇ ಆಗಿದೆ ನಮ್ದು, ಫ್ಲೈಓವರ್ ಎಲ್ಲ. ಕಲ್ಲಡ್ಕದಲ್ಲಿ ಮಾಡ್ಬೇಕಾದ್ರೆ ಪಂಚಾಯತ್ ಮತ್ತೆ ಹೋಗಿ ನಾವು ಅಲ್ಲಿನೂ ನಾನು ಮಾಡಿಸ್ತೇನೆ ಬೇಕಾದ್ರೆ. ಆದ್ರೆ ನಿಮ್ಮ ಹತ್ರ ಹೇಳಲಿಕ್ಕೆ ಆಗುದಿಲ್ಲ, ಅಲ್ಲಿ ಪಂಚಾಯತ್ ಅವ್ರ ಹತ್ರ ಹೇಳಿದ್ರು. ಈ STP plant ಮಾಡುವ ಸರಿ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಪಂಚಾಯತ್, ನಾನು ಅದನ್ನು KDP ಮೀಟಿಂಗಲ್ಲಿ ಪ್ರಪೋಸಲ್ ಕೊಟ್ಟೆ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅದನ್ನು ಹೇಳಿದ್ರು, ಒಳ್ಳೆ ಇನೋವೇಟಿವ್ ಐಡಿಯಾ. ನನಗೆ ಅದಕ್ಕೆ ಇದು ಮೀಟಿಂಗ್ ಇದು ಆದ ಮೇಲೆ ನಾನು ನಿಮಗೆ UGD ಅವರನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದರೆ, ಲಾಸ್ಟ್ ಮೀಟಿಂಗ್ ಹೇಳಿದೆ, ಇನ್ನೂ ನೀವು ಬರಲಿಲ್ಲ. ನನಗೆ ಅಟ್ಲೀಸ್ಟ್ ಒಂದು ನೆಕ್ಸ್ಟ್ ದಿವಸ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ನೀವು, ತಹಸೀಲ್ದಾರರು ಇವರೇ ತೊಡೆಯರೆ, ನೀವು ರೆಸ್ಪಾನ್ಸಿಬಲ್, ನೀವು ರೆಸ್ಪಾನ್ಸಿಬಲ್, ನೀವು ರೆಸ್ಪಾನ್ಸಿಬಲ್, ಮೂರು ಜನ. ಇದನ್ನು ಯಾವತ್ತು ಮಾಡ್ತೀರಾ ಅಂತ ಹೇಳಿ ನನಗೆ ಮತ್ತೆ ನಾನು ಮಾತಾಡ್ತೀನಿ. ನಾವು UGD ಮಾಡಿದ್ದೆವು, ನಾನು ಮಿಸ್ಟೇಕ್ ಇದ್ರೆ ಕರೆಕ್ಟ್ ಮಾಡ್ತಾರೆ, ಒಂದು ಸ್ವಲ್ಪ ಮಾಡಿದ್ದೆವು. ಅದರಲ್ಲಿ ಒಂದು ಕೆಲವೊಂದು ಏರಿಯಾದ ಜಾಗದ ಪ್ರಾಬ್ಲಮ್ ಇದರಿಂದ ಇದನ್ನು ನಾವು ಸ್ಪ್ಲಿಟ್ ಮಾಡಬೇಕಾಯಿತು. ಒಂದು ಭಾಗವನ್ನು UGD ಅಂತ ಮಾಡಿ 45 ಕೋಟಿಗೆ, ಮತ್ತೊಂದನ್ನು STP plant ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದೆವು ಅಲ್ವಾ? ಅದು STP ಪ್ಲಾಂಟಿಗೆ 14.5 crores with pipe line ಮಾಡಿದೆವು, ಸ್ಪ್ಲಿಟ್ ಮಾಡಿ. ಅದರಿಂದ ಸ್ವಲ್ಪ ಡಿಲೇ ಆಯ್ತು, ಯಾಕೆಂದರೆ ಪುನಃ ರೀಎಸ್ಟಿಮೇಟ್ ಮಾಡಿ ಇದನ್ನು ಕಳಿಸ್ಕೊಟ್ಟು ಪುನಃ ಬೋರ್ಡ್ಗೆ ಹೋಗಬೇಕಾಯ್ತು. ಬೋರ್ಡ್ ಚೇರ್ಮನ್ ಸ್ವಲ್ಪ ಅವರ ಪರ್ಸನಲ್ ಗೊಂದಲದಿಂದ ಇಲ್ಲದ ಕಾರಣ ಈಗ ಅವರ ವೈಫನ್ನೇ ಚೇರ್ಮನ್ ಆಗಿ ಆಗಿದೆ. ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ ಅದು ನೆಕ್ಸ್ಟ್ ಮೀಟಿಂಗಲ್ಲಿ ನಾನು ಕ್ಲಿಯರ್ ಮಾಡಿಕೊಳ್ಳೋ ಕೆಲಸ ನಾನು ಅದಕ್ಕೆ ಮಾತಾಡ್ತೇನೆ, ಅದನ್ನು ಕ್ಲಿಯರ್ ಮಾಡಿ ಬಿಡುವ. ಅದರಿಂದ ಅದು ಕ್ಲಿಯರ್ ಆದ ಮೇಲೆ UGDದು ಟೆಂಡರ್ ಇಮಿಡಿಯೇಟ್ ಮಾಡಿ ಕೆಲಸ ಮಾಡೋ ಪ್ರಾರಂಭ ಮಾಡ್ತಾರೆ. ಎಲ್ಲದರಲ್ಲೂ ಯಾವ ಏರಿಯಾಕ್ಕೆ UGD ಇಲ್ಲ ಅಂತ ಇತ್ತ ಆ ಎರಡು ಪ್ಲೇಸಲ್ಲಿ, ಮತ್ತೊಂದು ಒಂದೆರಡು ಜಾಗ ಸ್ವಲ್ಪ ಪ್ರಾಬ್ಲಮ್ ತಹಸೀಲ್ದಾರಿಗೆ ಕೊಟ್ಟಿದ್ದೇವೆ, ಅದನ್ನು ಅವರು ಕ್ಲಿಯರ್ ಮಾಡಿ ಕೆಲಸ ಜವಾಬ್ದಾರಿ ತಹಸೀಲ್ದಾರಿಗೆ ಇದೆ. ಅದೊಂದು ಮುಗಿಯಿತು UGDದು. ಮತ್ತು ನೀರಿನ ಸೆಕೆಂಡ್ ಫೇಸ್ ವಾಟರ್ ನೀರಿನ ಬಗ್ಗೆ, ಯಾಕೆಂದರೆ ಇದು ಹಿಂದಿನ ಕನೆಕ್ಷನ್ ಹೊಸ ಕನೆಕ್ಷನ್ ಇವು ಗೊಂದಲದಿಂದಾಗಿ ನೀರು ಹೋಗುವಲ್ಲೇ ಹೋಗುದು, ಹೋಗದವ್ರಿಗೆ ಹೋಗುದಿಲ್ಲ. ಅದರಿಂದ ಫಸ್ಟ್ ಫೇಸ್ ನಮ್ಮ ಲೊರೆಟ್ಟ ಪದವು ಏರಿಯಾ ಝೋನ್ 1 ಅಂತ, 1A, zone 1A ನಾವು ಒಂದು ಫಸ್ಟ್ ಆಗಿ ನಾವು ತಗೊಂಡೆ. ಒಟ್ಟು ಎಷ್ಟು ಝೋನ್ ಇದೆ ಮೇಡಮ್? ಏಳು, ಅದೇ ಏಳು ಝೋನ್ ಇದೆ. ಔಟ್ ಆಫ್ 7 ಝೋನ್ ಫಸ್ಟ್ ಇದು ಮೇಜರ್ ಝೋನ್. ಇದನ್ನು ನಾವು ತಗೊಂಡು ಬಿಟ್ಟು 28 ತಾರೀಕೊಳಗೆ ಇದನ್ನು ಪರ್ಫೆಕ್ಟ್ ಮಾಡಿ ಇದನ್ನು ನೀರಿನ ವ್ಯವಸ್ಥೆ 100% ಜನರಿಗೆ ನೀರು ಹೋಗುವಂಥ ವ್ಯವಸ್ಥೆಗಳನ್ನು ಮಾಡುವಂಥದ್ದನ್ನು ಒಪ್ಪಿಕೊಂಡಿದ್ದಾರೆ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರರ ನೇತೃತ್ವದಲ್ಲಿ ಎಲ್ಲ ನಮ್ಮ ಚೀಫ್ ಆಫೀಸರ್ ಎಲ್ಲರಿದ್ದಾರೆ ಇಲ್ಲಿ ಅಧಿಕಾರಿಗಳು ಎಲ್ಲರೂ ಇದ್ದುಕೊಂಡು ಇದನ್ನು ಒಪ್ಪಿಕೊಂಡಿದ್ದಾರೆ. 28ಕ್ಕೆ ನಾವು ನೆಕ್ಸ್ಟ್ ಮೀಟಿಂಗ್ ನಾವು ಪುನಃ ಇಟ್ಟಿದ್ದೇವೆ. ಅದರೊಳಗೆ ಆ ಝೋನ್ 1 ಇದು ಏದು ಮುಗಿಬೇಕು. ಅದರ ನಂತರ ಒನ್ ಬೈ ಒನ್ ಅಂತ ಮಾಡಿ ವಿದಿನ್ 2-3 ಮಂತ್ಸ್ ಒಳಗೆ will clear entire ನೀರಿದಂತ ಅವರು ಒಪ್ಪಿಕೊಂಡಿದ್ದಾರೆ. ಆ ಥರ ನಾವು ಮಾಡ್ತೇವೆ. ಎಲ್ಲ ಅಧಿಕಾರಿಗಳು ಇದು ಒಪ್ಕೊಂಡಿದ್ದಾರೆ. ಹಿರಿಯರ ಗೋವಿಂದವರು, ನಮ್ಮ ಅಧ್ಯಕ್ಷರು, ಯಾರೆಲ್ಲ ಸಜೆಷನ್ಗಳನ್ನು ನಾವು ತಗೊಂಡಿದ್ದೇವೆ. ತಗೊಂಡ್ಬಿಟ್ಟು ಅದರ ಮೇಲೆ ನಾವು ಇದನ್ನು ಡಿಸಿಷನ್ ತಗೊಂಡಿದ್ದೇವೆ.